ವೇದ, ಸೌಂದು, ವೇದ, ಬಾಗಿಲು ತೆಗೀರೆ. ವೇದ, ಯಾರು ಬಂದಿದ್ದಾರೆ ನೋಡು. ವಿಶ್ವ ಅವರು ಅವ್ರ ಅಮ್ಮ ತಂಗಿ ಕರ್ಕೊಂಡ್ ಬಂದಿದ್ದಾರೆ. ಮಗು ನೋಡ್ಬೇಕಂತ ಕಣೆ, ಬಾಗಿಲು ತೆಗೀರೆ. ಸೌಂದು.
ಬೇತಾಳ, ಅವ್ರು ಬರ್ತಾರಂತ ಇನ್ಫಾರ್ಮ್ ಮಾಡ್ಬೇಕಿತ್ತಾನೆ.
ಹೌದೌದು, ನೀನ್ ಬಂದಿರೋ ವಿಷಯ ನಂಗೆ ಗೊತ್ತಿರಲಿಲ್ಲ. ನೀನ್ ಅವ್ರು ಬರೋ ವಿಷಯ ಹೇಗೆ ಗೊತ್ತಾಗ್ಬೇಕು ನಂಗೆ?
ವೇದ, ಏ ಎಂತದೆ ಮಾರಾಯ್ತಾರ, ಬಾಗಿಲು ಹಾಕೊಂಡು ಎಂತದೆ ಮಾತುಕತೆ ನಿಮ್ದು?
ಏ ಪುಟ್ಟು, ಚೆನ್ನಾಗಿದ್ಯಾ ಅಮ್ಮ? ಚೆನ್ನಾಗಿದ್ದೀನಿ. ವಿಜುಜು, ಓನ ಓನಮ್ಮ ಓನ. ವಿಶ್ವ,
ಅಮ್ಮ.
ತಗೊಳ್ಳಿ, ಮಗುಗ್ ಬಟ್ಟೆ ಇದೆ. ಇದು ನನ್ ಕಡೆಯಿಂದ ಪಾಪು ಗಿಫ್ಟ್. ವಿಶ್ವ,
ಆ ಶಕುಂತಲಾ ಅವ್ರೆ, ಇದೆಲ್ಲ ಯಾಕೆ?
ಇರ್ಲಿ ಬಿಡಿ, ಇದು ನಮ್ ಸಂತೋಷಕ್ಕೆ.
ಏನು ಸೌಂಡ್ ಇದು?
ಅವ್ವ,
ಏನಾಯ್ತು?
ಕಾಲ್ ಹೊಡ್ಸ್ಕೊಂಡ್ಬಿಟ್ಟೆ ಅಮ್ಮ.
ವೇದವ್ರೆ, ಏನಾಯ್ತು?
ಏ ಸರ್ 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 ಏನಿಲ್ಲ ಬಿಡಿ.
ವೇದವ್ರೆ, ನಾನು ಅವಾಗಿಂದ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಟೆನ್ಷನ್ ಇರೋ ಆಗಿದೆ, ಏನಾಯಿತು?
ಇಲ್ಲ ಸರ್.
ವೇದವ್ರೆ, ಸುಳ್ಳು ಹೇಳ್ಬಿಡಿ. ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ, ನೀವು ಟೆನ್ಷನ್ ಇದ್ದೀರಾ, ಏನು ಹೇಳಿ?
ಅಯ್ಯೋ ಇಲ್ಲ, ಹೇಳ್ತಿದ್ದೀನಲ್ಲ, ಹಾಗೆಲ್ಲ ಏನೂ ಇಲ್ಲ ಬಿಡಿ.
ಅಮ್ಮ, ಹೊರಡೋಣ.
ಅಮ್ಮ, ಏನಾಯಿತು? ಏನು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಕಣೋ, ಮಗುನ್ ನೋಡ್ತಾ ಇದ್ದೆ.
ಸರಿ, ಡ್ಯೂಟಿಗೆ ಲೇಟ್ ಆಯಿತು, ನಾನು ಹೊರಡಬೇಕು. ಹೊರಡೋಣ?
ಹಾಂ.
ವೇದವ್ರೆ ಬನ್ನಿ, ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ.
ಅಯ್ಯೋ ಸರ್, ಕೆಲಸ ಇರುತ್ತೆ, ಬೇಡ ಬೇಡ.
ಏನು ಪರವಾಗಿಲ್ಲ, ಆನ್ the way ಹೋಗ್ತಾ ನಿಮ್ಮನ್ನ ಹಾಗೆ ಡ್ರಾಪ್ ಮಾಡಿ ಹೋಗ್ತೀನಿ, ಬನ್ನಿ.
ಸರ್ ಪರವಾಗಿಲ್ಲ, ಬೇಡ ಸರ್, ಸುಮ್ಮನೆ ತೊಂದರೆ.
ವೇದ, ಪಾಪ ಕರೀತಿದ್ದಾರೆ, ಹೋಗೆ.
ಅಮ್ಮ ಹೇಳ್ತಿದಾರಲ್ಲ, ಬನ್ನಿ.
ಸರಿ ಸರಿ ಸರ್, ಹೋಗಿರ್ತೀರ, ಟೂ ಮಿನಿಟ್ಸ್ ಬರ್ತೆ.
ಸರಿ ಆಯ್ತು, ನಾನು ಕಾರ್ ಹತ್ರ ವೆಯ್ಟ್ ಮಾಡ್ತಿರ್ತೀನಿ, ಬನ್ನಿ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.